ಎಲ್ಲರೂ ಇಲ್ಲಿ ಬಂದು ಪ್ರಸಾದ ಮಾಡಬೇಕು.
ನಮಸ್ಕಾರ, ನಾನು ವಿಜಯಲಕ್ಷ್ಮಿ ಅಂಜನಪ್ಪ ಮಾತಾಡ್ತಾ ಇರೋದು. ಗದಗ ಜಿಲ್ಲೆಯ ನಾಗಾವಿ ಗ್ರಾಮದಲ್ಲಿ ನಾವು ಇವತ್ತು ಸೇರಿದೀವಿ. ಏನಪ್ಪ ವಿಶೇಷ ಅಂತ ಅಂದ್ರೆ, ಮಾ ನಾಗಾವಿ ಗ್ರಾಮದಲ್ಲಿ ಅಂದ್ರೆ ಗದಗ ಜಿಲ್ಲೆ ನಾಗಾವಿ ಗ್ರಾಮದಲ್ಲಿ ಮಡಿವಾಳ ಮಾಚಿದೇವರ ದೇವಸ್ಥಾನದ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಮೊದಲನೇ ದಿನ. ಇಲ್ಲಿ ಏನು ಗ್ರಾಮದ ಮಹಿಳೆಯರು ಅಂದ್ರೆ ನಾಗಾವಿ ಗ್ರಾಮದ ಎಲ್ಲ ಸಮಾಜದ ಮಹಿಳೆಯರು ಇವತ್ತು ಕಳಸವನ್ನ ತೆರೆದ್ರ ಮುಖೇನ, ಅಂದ್ರೆ ಗಂಗೆನ ತೆರೆದ್ರ ಮುಖೇನ ಆ ಗಂಗೇಚ ಚೈವ ಯಮುನೆ ಗೋದಾವರಿ ಸರಸ್ವತಿ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಂ ಅಂತ ಹೇಳಿ ಆಕೆಯ ಆಶೀರ್ವಾದದೊಂದಿಗೆ ಬಂದು ದೇವರಿಗೆ ಇವತ್ತು ಕಳಸಾಭಿಷೇಕ ಆಗ್ತಾ ಇದೆ. ಹಾಗೆ ಮತ್ತೆ ಏನು ಗೋಪುರ ಕೂಡ ಆ, ಪ್ರತಿಷ್ಠಾಪನೆ ಆಯ್ತು. ದೇವರ ಒಂದು, ಒಂದು ಪ್ರತಿಷ್ಠಾಪನೆ ಕೂಡ ಇವತ್ತು ಆಗ್ತಾ ಇದೆ. ಆಗ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದಾರೆ ಮಹಿಳೆಯರಂತೂ ಬಹಳ ಸಂಖ್ಯೆಯಲ್ಲಿ ಸೇರಿದ್ದಾರೆ. ಎಲ್ಲಾ ಕಡೆಯಿಂದನೂ ಬಂದಿದ್ದಾರೆ. ಇಡೀ ಹಳ್ಳಿ ಹಳ್ಳಿಯಿಂದ ಗ್ರಾಮಗಳಿಂದ ಬಂದು ಇಲ್ಲಿ ಏನು ಕಾರ್ಯಕ್ರಮದಲ್ಲಿ ದೇವರ ಒಂದು ಮಾಚಿದೇವರ ಒಂದು ಆ, ಪ್ರ- ವಿಗ್ರಹ ಪ್ರತಿಷ್ಠಾಪನೆ ಬಗ್ಗೆ ಇಲ್ಲಿ ಎಲ್ಲರೂ ಕೂಡ ಆ ದೇವರ ಆಶೀರ್ವಾದವನ್ನು ಪಡೀಲಿಕ್ಕೆ ಬಂದಿದ್ದಾರೆ. ಎಲ್ಲರನ್ನ ತೋರ್ಸಪ್ಪ, ತೊಂದರೆ ಇಲ್ಲ. ಆಮೇಲೆ ಇಲ್ಲಿ ಇನ್ನೊಂದು ವಿಚಾರ ಏನು ಅಂದ್ರೆ, ಈ ಗ್ರಾಮದಲ್ಲಿ ಆ, ಯಾರು ಆ, ಮಲ್ಲಪ್ಪ ಮಡಿವಾಳ ಅಂತ ಹೇಳಿ, ಈಗ ನಿಜ ಹೇಳ್ತೀನಿ, ಆ, ನಮ್ಮ ಸಂಘಟನೆಗೆ ಬಂದಾಗ ಆಕೆ ಆ- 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 ಅವ್ರಿಗೆ ಏನು ಅಂತ ಒಂದು ಅರಿವಿರ್ಲಿಲ್ಲ.
ಎಲ್ಲರೂ ಕಾಲಾಗಿ ನಿಂತು ಪ್ರಸಾದವನ್ನು ಸ್ವೀಕರಿಸಬೇಕು. ಶ್ರೀ ಗುರು ಮಡಿವಾಳ ಮಾಚಿದೇವರ ಪ್ರಸಾದ.
ಆದ್ರೆ ಈಗ ಬಂದು ಸಂಘಟನೆಗೆ ಬಂದ ಮೇಲೆ ಇಲ್ಲಿ ಒಂದು ದೊಡ್ಡ ದೇವಸ್ಥಾನ ಕಟ್ಲಿಕ್ಕೆ ಆತ ಇಡೀ ರಾಜ್ಯದಲ್ಲಿ ಎಲ್ಲರೂ ಸಪೋರ್ಟ್ ಕೂಡ ತಗೊಂಡಿದ್ದಾರೆ.
ಬಹಳ ಎಷ್ಟು ನಿಧಾನವಾಗಿದೆ.
ಉದಾಹರಣೆಗೆ ಯಾರಂತ ಏನಿಲ್ಲ, ಪ್ರತಿಯೊಬ್ರು ಕೂಡ ಅವ್ರಿಗೆ ಒಂದು ದೇವಸ್ಥಾನ ಮಾಡ್ಲಿಕ್ಕೆ ಏನ್ ಬೇಕು, ಆ, ಏನು ಆರ್ಥಿಕವಾಗಿ ಧನ ಸಹಾಯ ಕೂಡ ಮಾಡಿದ್ದಾರೆ ಎಲ್ರು ಕೂಡ.
ಅಲ್ಲಿ ನೀಡಿಕೊಂಡು ಅಪ್ಪ ಮುಂದೆ ನಿಂದಿರಬೇಕು.
ಆ, ಮತ್ತೆ ಇವತ್ತೇನಂದ್ರೆ ವಿಶೇಷ, ಮಡಿವಾಳ ಮಾಚಿದೇವರು, ನಮ್ಮ ಮಡಿವಾಳ ಕುಲದೇವರು ಇಲ್ಲಿ ನಾಗಾವಿಯಲ್ಲಿ ಏನೋ ನೆಲೆಸ್ತಾ ಇದ್ದಾರೆ.
ಆನಂದ ಆನಂದ ಮಡಿವಾಳ ಏನ್ ಮಾಡತ್ತಪ್ಪ?
ಅವರ ಆಶೀರ್ವಾದ ಎಲ್ಲಾ ಕಡೆ ನಮ್ಗೆ ತಲುಪ್ಲಿ. ಹಾಗೇನೆ ದೇವರಹಿಪ್ಪರಗಿ, ವಿಜಾಪುರ ಜ- ಜಿಲ್ಲೆಯ ಸಿಂದಗಿ ತಾಲೂಕಿನ ದೇವರಹಿಪ್ಪರಗಿಯಲ್ಲಿರುವಂತಹ ಮಡಿವಾಳ ಮಾಚಿ ದೇವರಿಗೆ ನಾವು ಏನಪ್ಪಾ ಅಂದ್ರೆ ಒಂದು ಪ್ರವಾಸಿ ಏನು ಯಾತ್ರಾ ಕೇಂದ್ರವಾಗಿ ನಾವು ಮಾಡ್ಕೋಬೇಕು. ನಮ್ಮವರೆಲ್ಲ ವರ್ಷ ವರ್ಷ ಅಲ್ಲಿ ಜಾತ್ರೆ ಆಗುತ್ತೆ. ಯುಗಾದಿ ಹಬ್ಬ ಆದ ತಕ್ಷಣ ಅಲ್ಲಿ ವರ್ಷ ವರ್ಷ ಜಾತ್ರೆ ಆಗ್ತಾ ಇರುತ್ತೆ. ನಾವು ಧರ್ಮಸ್ಥಳ ಹೋಗ್ತೀವಿ, ಸುಬ್ರಹ್ಮಣ್ಯ ಹೋಗ್ತೀವಿ, ಮಹಾರಾಷ್ಟ್ರದಲ್ಲಿರೋ ಶಿರಡಿ ಸಾಯಿಬಾಬನ ದರ್ಶನ ಪಡೆಯಕ್ ಹೋಗ್ತೀವಿ, ಹಾಗೆ ತಿರುಪತಿಲಿರೋ ಲಕ್ಷ್ಮೀ ವೆಂಕಟೇಶ್ವರನ ದರ್ಶನ ಪಡೆಯಕ್ ಹೋಗ್ತೀವಿ, ಮಲೆ ಮಹದೇಶ್ವರಕ್ಕೆ ಹೋಗ್ತೀವಿ.
ಪಾತ್ರವನ್ನ ನೀವು ತೊಳೆದು ತೃಪ್ತಿಯಾಗಿ ನೀವೇ ತೊಳೆದುಕೊಳ್ಳಬೇಕು. ಎಲ್ಲರೂ ಸೇವೆಯನ್ನು ಮಾಡ್ತಕ್ಕಂಥ ಇದು ಕಾರ್ಯ. ಆದ ಕಾರಣ ದಯವಿಟ್ಟು ಎಲ್ಲರೂ ಪಾತ್ರೆಯನ್ನು ತಾವೇ ತೊಳೆದು ಸ್ವಚ್ಛತೆಯನ್ನು ತೆಗೆದುಕೊಂಡು ಹೋಗಬೇಕು.
ಎಲ್ಲಿ ಪವಿತ್ರ ಯಾತ್ರಾ ಕ್ಷೇತ್ರಗಳ ಒಂದು ಆಶೀರ್ವಾದ ಪಡೆಯಕ್ ಹೋಗ್ತೀವಿ. ಆದರೆ ನಮ್ಮ ಕುಲಗುರುಗಳು ಹನ್ನೆರಡನೇ ಶತಮಾನದಲ್ಲಿ ಹಿರಿಯರು, ಅಗ್ರಗಣ್ಯರವರು, ಮಡಿವಾಳ ಮಾಚಿದೇವರು, ವಚನ ಸಂರಕ್ಷಕರು, ವಚನಕಾರರು, ವೀರಗಂಟಿ ಮಡಿವಾಳರು, ಆಮೇಲೆ ಏನು ಸೈನಿಕರು ಕೂಡ ಆಗಿದ್ರು, ದಂಡನಾಯಕರಾಗಿದ್ರು.
ಪ್ರಸಾದವನ್ನು ಜಾಗೃತಿಯಿಂದ ತೆಗೆದುಕೊ ಸ್ವೀಕಾರ ಮಾಡಬೇಕು.
ಇಂಥ ಕುಲಗುರುಗಳ ಒಂದು ಆ, ಅವರ ಆಶೀರ್ವಾದದಲ್ಲಿ ನಾವು ಇರುವಂತ ಒಂದು ಮಡಿವಾಳ ಸಮಾಜ, ಅವರ ಒಂದು ಹುಟ್ಟೂರು ಅಂದ್ರೆ ಅವರ ಪ್ರತಿಷ್ಠಾಪನೆ ಆಗಿರೋದು ಹುಟ್ಟೂರು ಬಿಜಾಪುರ ಜಿಲ್ಲೆಯ ದೇವರಹಿಪ್ಪರಗಿ ಅಂದ್ರೆ ಸಿಂದಗಿ ತಾಲೂಕು ದೇವರ ಹಿಪ್ಪರಗಿಯಲ್ಲಿ ಅವರ ಒಂದು ಏನು ದೇವಸ್ಥಾನ ಇದೆ, ಅವರು ಅಲ್ಲೇ ನೆಲೆಗೊಂಡಿದ್ದಾರೆ. ಅವ್ರನ್ನ ನೀವು ಏನು ಎಲ್ಲಾ ದೇವರ ದರ್ಶನ ಮಾಡ್ದಂಗೆ ಅವರು ನಮ್ಮ ದೇವರುಗಳು, ನಮ್ಮ ಕುಲಗುರುಗಳು, ಅವ್ರನ್ನ ನೀವು ದರ್ಶನ ಪಡಿಬೇಕು. ಈ ಯಾ ಯಾತ್ರೆ ಅಂತಾನೆ ಹೋಗಿ ಅಲ್ಲಿಗೆ. ಯಾಕೆ ಅಂತ ಅಂತಂದ್ರೆ ಅವ್ರ ಆಶೀರ್ವಾದ ಪಡಿಲೇಬೇಕು. ಇಲ್ಲ ಅಂದ್ರೆ ನಮ್ಗೆ ಆ- ನಮ್ಗೆ ಅದಕ್ಕೆ ಮತ್ತೆ ನಾವು ಯಾವ್ದ್ರಲ್ಲೂ ಕೂಡ ಅಂದ್ರೆ ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಯಾವುದೇ ಕ್ಷೇತ್ರದಲ್ಲಿ ನಾವು ಬೆಳಿಲಿಕ್ಕೆ ಆಗ್ತಾ ಇಲ್ಲ. ಕಾರಣ ಇಷ್ಟೇ, ಅವ್ರ ಆಶೀರ್ವಾದ ಬೇಕು ನಮ್ಗೆ. ಅವ್ರ ಆಶೀರ್ವಾದ ಪಡ್ಕೊಂಡು ನೀವು ದೇವರಹಿಪ್ಪರಗಿಯಲ್ಲಿ ಮಡಿವಾಳ ಮಾಚಿದೇವರ ಆಶೀರ್ವಾದ ಪಡ್ಕೊಂಡು ನೀವು ಇಲ್ಲಿ ಆ, ಏನು ಅವರ ಪಡೆದ್ರೆ ನಾವು ಮಾತ್ರ ಬೆಳಿಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ಹಾಗೇನೆ ನಾಳೆ ನಾಡಿದ್ದು ಇಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ನಮ್ಮ ಕುಲಗುರುಗಳಾದ ಮಡಿವಾಳ ಮಾಚಿದೇವರು ಆ ಎಲ್ಲಿ ಚಿತ್ರದುರ್ಗದಲ್ಲಿ ಇದ್ದಾರೆ. ಯಾರು ನಮ್ಮ ಬಸವ ಮಾಚಿದೇವರು ಅವರು ಕೂಡ ನಾಡಿದ್ದು ಬರ್ತಾ ಇದ್ದಾರೆ. ಚಿತ್ರದುರ್ಗಕ್ಕೆ ಹೋಗಿ ಅಲ್ಲಿ ನಮ್ಮ ಮಠ ಇದೆ, ನಮ್ಮ ಮನೆ ತರ ನಮ್ಮ ಮಠ ಇದೆ, ಅಲ್ಲೂ ಕೂಡ ನಮ್ಮ ಗುರುಗಳಿದ್ದಾರೆ, ತಂದೆ ಸಮಾನದಲ್ಲಿ ಇದ್ದಾರೆ, ಅಲ್ಲೂ ಕೂಡ ಭೇಟಿ ಕೊಡಿ, ಅಲ್ಲೂ ದರ್ಶನ ಪಡೀರಿ. ದೇವರಹಿಪ್ಪರಗಿಗೆ ಹೋಗಿ ಹನ್ನೆರಡನೇ ಶತಮಾನದಲ್ಲಿರುವಂತಹ ಮಡಿವಾಳ ಮಾಚಿದೇವರ ಆಶೀರ್ವಾದ ಪಡಿಬೇಕು ನೀವು. ಯಾಕೆ ಅಂತ ಅಂತಂದ್ರೆ ನಮ್ಮ ಸಮಾಜ ಹಿಂದುಳಿದಿದೆ. ಹಾಗಾಗಿ ನಮ್ಮ ಮಡಿವಾಳ ಮಾಚಿದೇವರ ಆಶೀರ್ವಾದ ಪಡೀರಿ ಅಂತ ಹೇಳ್ತಾ ಆ, ನಾಳೆ ನಾಡಿದ್ದು ಕಾರ್ಯಕ್ರಮ ನಡೀತಾ ಇದೆ. ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಾ ಇದ್ದಾರೆ ಇವ- ನಮ್ಮ ಕಾರ್ಯಕ್ರಮಕ್ಕೆ. ಏನು ಗದಗ ಜಿಲ್ಲೆಯ ದೇ- ನಾಗಾವಿ ಗ್ರಾಮಕ್ಕೆ ಇಡೀ ರಾಜ್ಯದಿಂದ ಬರ್ತಾ ಇದ್ದಾರೆ. ಎಲ್ರೂ ಕೂಡ ಬರ್ಬೇಕು. ಯಾಕೆ ಅಂದ್ರೆ ಮಡಿವಾಳ ಮಾಚಿದೇವರು ಎಷ್ಟು ಒಂದು ಆ ಹನ್ನೆರಡನೇ ಶತಮಾನದಲ್ಲಿ ಎಲ್ರಿಗೂ ತಂದೆ ಸ್ಥಾನದಲ್ಲಿ ಇರ್ತಾರೆ. ಅಂತವರ ಆಶೀರ್ವಾದ ಪಡಿದನೇ ಇರೋರು ನಾವೆಂತರಯ್ಯ. ಹಾಗಾಗಿ ಅವರ ಆಶೀರ್ವಾದವನ್ನ ನಾವೆಲ್ಲರೂ ಪಡೆಯೋಣ ಅಂತ ಹೇಳ್ತಾ ನಾಳೆ ನಾಡಿದ್ದು ನಡೆಯೋ ಕಾರ್ಯಕ್ರಮಕ್ಕೆ ದಯವಿಟ್ಟು ಬರ್ಬೇಕು. ಇಡೀ ರಾಜ್ಯದ ಜನತೆ ನೀವೆಲ್ಲರೂ ಬರ್ಬೇಕು ಅಂತ ಹೇಳ್ತಾ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.